ಆಫೀಸ್ ಹತ್ರಕ್ಕೆ ಹೋಗಿ ಓಡಾಡ್ಕೊಂಡ್ ಬರ್ತೀನಿ ಅಂತ ಹೋದೆ ಎಂಟ್ರು ಗಣ್ಣವ್ರ ಇಬ್ರು ಪತ್ತೆನೇ ಇಲ್ಲ. ಹಾಂ, ಯಾವ ಕಾಲ ಆಯ್ತು ಹೋಗಿ? ಆ ಹುಡುಗನ ಯಪ್ಪನ ಮನೆ ಕರ್ಕೊಂಡು ಹೋದ್ನು. ಅದೇನೇನು ಜಗಳಗಳು ನಡೀತಾವೋ ಏನು ಕತೆನೋ. ಫೋನ್ ಮಾಡ್ತಾ ಇದ್ದೀನಿ, ಫೋನೇ ಎತ್ತುತ್ತಾ ಇಲ್ಲ. ಲೇಗಿದೇನೆ ಆಫೀಸ್ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ ಇದೇನೆ ಅರಿಶಿನ ಕುಂಕುಮ ಸೀರೆ ಎಲ್ಲ ಎತ್ಕೊಂಡ್ ಬರ್ತಾ ಇದೆಯಾ? ಯಾರೇ ಕೊಟ್ಟಿದ್ದು? ಅತ್ತಿಗೆ ಕೊಟ್ಲಮ್ಮ. ಅದ್ಯಾವ ಅತ್ತಿಗೆನೆ ನನಗೆ ಕಾಣ್ದಿರೋರು ಇಂಕ ಅತ್ತಿಗೆ? ಧನು ಅಣ್ಣ ಇಲ್ಲ, ಅವ್ರ ಹೆಂಡತಿ ಅತ್ತಿಗೆ, ಶೋಭಿತಾ ಅತ್ತಿಗೆ. ಅವ್ರ ಮನೆ ಹತ್ರಕ್ಕೆ ಏನಕ್ಕೆ ಹೋಗಿದ್ದೆ ನೀನು? ಹಾಂ, ನೀನು ನಿಮ್ಮ ಯಜಮಾನ ಆಫೀಸ್ ಹತ್ರ ಹೋಗಿ ಓಡಾಡ್ಕೊಂಡ್ ಬರ್ತೀನಿ ಅಂತ ತಾನೇ ಹೋಗಿದ್ದು? ಏನಕ್ಕೆ ಹೋಗಿದ್ದು ನೀನು? ಅವ್ರನ್ನೆಲ್ಲ ನೋಡ್ಕೊಂಡು ಮನೆ ನೋಡ್ಕೊಂಡು ಬರೋಣ ಅಂತ ಹೋಗಿದ್ನಮ್ಮ. ಉಗಿಸ್ಕೊಂಡ್ ಬಂದ? ಉಗಿಸ್ಕೊಂಡ್ ಬಂದೆ, ಉಗಿಸ್ಕೊಂಡ್ ಬಂದಿರ್ತೆ ಬಿಡು. ಕತ್ತಿಡ್ದು ಆಚೆಗೆ ನೆಟ್ಟಿರ್ತಾರೆ ಅವರು, ನಂಗೇನು ತಿಳಿದಾ ಅವ್ರು ಬಂಡ್ವಾಳ? ಅಷ್ಟು ಮಾತ್ರ ಏನಕ್ಕೆ ಹೋಗಿದ್ದ? ಆ ಸಿದ್ದೇಶಪ್ಪನ್ನು ಕರ್ಕೊಂಡೋಗಿದ್ದೆ, ಆಯಪ್ಪನ್ಗೂ ಅವಮಾನ ಮಾಡಿಸ್ತಾ? ಇಲ್ಲಮ್ಮ, ಅವ್ರ ಕಾರಾಗೆ ಇದ್ರು, ನಾನೇ ಹೋಗಿದ್ದಿದ್ದು. ಅಲ್ಲ, ಅವ್ರ ಮನೆಗೆ ನಿಂಗೇನೇ ಕೆಲಸ? ನಿಂಗೇನು ಕೆಲಸ ಅಂತ? ಅವ್ರಕ ನಮ್ಗೆ ಏನು ಸಂಬಂಧ? ಅದೇಕಮ್ಮ ಹಂಗೆ ಮಾತಾಡ್ತಾ ಇದೆಯಾ? ಅವ್ರಕ ನಮ್ಗೆ ಏನು ಸಂಬಂಧ ಅಂತಂದ್ರೆ ಅಪ್ಪನ್ಗೂ ಅವ್ರಿಗೂ ಸಂಬಂಧ ಇರುವಾಗ ನಮಗೂ ಅವ್ರಿಗೂ ಸಂಬಂಧ ಇರ್ತೈತೆ. ಅದೇನು ಮಾತಾಡ್ತಾ ಇದೀಯಮ್ಮ ನೀನು? ಹಾ, ನೋಡ್ತೇನೆ ಆ ಹುಡುಗನು ಹೆಂಗ್ ಮಾತಾಡಿದ್ನು ಬಂದು ಬೈಕ್ ಬಂದಂಗೆ. ನಂಗೂ ಕೋಪ ಬರಲ್ಲೇನೆ? ಅವ್ರ ಅಮ್ಮನಂಗೆ ತಾನೇ ನಾನು ಮಾತಾಡ್ದಮ್ಮ. ನಾನು ಆಚೆ ತೆಳಗ್ ಬಂದ ಮನೆಯಿಂದ. ನಾನು ಹಂಗೆ ಕೋಪ ಮಾಡ್ಕೊಳಕತ್ತೈತೆ. ಯಾಕಂತಂದ್ರೆ ಅವ್ರು ಮೊದಲನೇವರು, ಮೊದಲನೇ ಹೆಂಡತಿ ಮೊದಲನೇ ಮಕ್ಕಳು, ನಾವು ಎರಡನೇವರು. ನಾವು ಅವ್ರ ಎದುರುಗ ತಗ್ಗಿ ಬಗ್ಗಿದ್ರೇನೆ ಚಂದ. ಅವ್ರನ್ನ ಎದುರಾಕಂಡ್ರೆ ಏನಮ್ಮ ಚೆನ್ನಾಗಿರ್ತೈತೆ? ನಮ್ದು ತಪ್ಪು, ಅವ್ರದ್ದೆಲ್ಲ ತಪ್ಪು. ನಿನಗೆ ತಾನೇ ಎಲ್ಲ ಗೊತ್ತಿದ್ದು ನೀನು ಮದುವೆ ಮಾಡ್ಕೊಂಡಿರೋದು. ತಿರ್ಗ ಅವ್ರಿಗೂ ನಮಗೂ ಏನು ಸಂಬಂಧ ಅಂತ ಇದೆಯಲ್ಲ. ಅಲ್ಲ, ಅಪ್ಪನ ಹೆಂಗೆ ಬೈತಾ ಅವ್ರು ಗೊತ್ತಾ? ಅಪ್ಪನ ಒಂದು ಮಾತು ಮಾತಾಡಿಲ್ಲ, ನೀನಿಲ್ಲ ಹಾರಾಡ್ತಾ ಇದೆಯಾ? ನಿಮ್ಮಪ್ಪನ ಯಾಕಂತೆ ಬೈತಾ ಇರೋದು? ಕರ್ಕೊಂಬರಕ್ಕಾಗಿಲ್ಲ ಜೊತೆಗೆ ಬರೋವಾಗ ಬಾಪ ಇಲ್ಲೇನ್ ಕೆಲಸ ನಿಂಕ ಅಂತ ಹೇಳ್ಬಿಟ್ಟ. ಇಲ್ಲೇ ಇರ್ತಾ ಇದ್ನಲ್ಲ ಆರಾಮಾಗೆ. ಏನ್ ನಾನು ಕೂಗಿದ ತಕ್ಷಣ ಬಂದ್ಬಿಡ್ತಾನೆ. ನಿಮ್ ದೊಡ್ಡಮ್ಮನು ಆ ಸೊಸೆ ಏನಂದ್ಲು? ದೊಡ್ಡಮ್ಮನು ಏನು ಅಂದಿಲ್ಲ, ದತ್ತಿಗೇನು ಏನು ಅಂದಿಲ್ಲ. ಎಲ್ಲ ಅಣ್ಣೆ ಮಾತಾಡಿತ್ತು ಧನುವನ್ನು. ಅವರಿಬ್ರು ಏನು ಮಾತಾಡೇ ಇಲ್ಲ. ಅತ್ತಿಗೆ ಬಂದು ನಾನು ನಾಚಿಕ್ ಕೇಳ್ತಾ ಇದ್ನು, ಧನುವನ್ನು ಬೇಡ ಹಂಗೆಲ್ಲ ಮಾಡಬಾರ್ದು ಅಂತೇಳಿ ಸಮಾಧಾನ ಮಾಡಿ ಕುಳ್ಸಿದ್ಲು. ಆಮೇಲೆ ದೊಡ್ಡಮ್ಮನು ಅತ್ತಿಗೆಗೆ ಹೋಗಿ ಅರ್ಶಿನ ಕುಂಕುಮ ತಂದ್ಕೊಡೋಗು ಅಂತಂದ್ಲು. ತಂದ್ಕೊಟ್ಲು. ನಾನು ಬಂದ್ಬಿಟ್ಟೆ ಎತ್ಕೊಂಡು. ಅಷ್ಟು ಮಾತ್ರಕ್ಕೆ ಹೋಗಿದ್ದೆ ಅವ್ರ ಮನೆಗೆ ನೀನು? ಅವ್ರ ಕೈಲಿ ಉಗಿಸ್ಕೊಳಕ, ಕತ್ತಿದ ಆಚೆಗೆ ತಪ್ಪಿಸ್ಕೊಳಕ? ಅದ್ಯಾಕೆ ಬುದ್ಧಿ ಇಲ್ಲಲೇ ಶಾಂತಿ ನಿಂಕ? ಅದ್ಯಾಕೆ ನೀನು ಹಿಂಗೆ ಹುಟ್ಟುಬಿಟ್ಟೆ ನಾನು ಹೊಟ್ಟೆಗ? ಹಾ, ಒಳ್ಳೆ ಹುಲಿ ಹೊಟ್ಟೆಗ ಊನೆ ಹುಟ್ಟದಂಗೆ ಹುಟ್ಟಿದ್ಯಾ? ಎಲ್ಲ ಕೊಡಿ. ಅವಳೇನೋ ಉಮಾ ಆವಾಗಿಂದ ಬಂದು ಬಂದು ಹೋತಾವಳ, ಅದೇನೋ ಕೇಳೋಗು, ಅವಳ್ದೊಂದು ಕಾಟ. ಯಾಕಮ್ಮ ಏನಂತೆ, ಏನ್ ಹೇಳಿದ್ಲು? ಅದೇನೋ ನಿಮ್ಮ ಒಳಗುಟ್ಟು ಗುಸ್ಗುಸ ಪಿಸ್ಬಿಸ ನನ್ನ ಹತ್ರ ಹೇಳ್ತೀರಾ ನೀವು? ಅದೇನೋ ಆವಾಗಿಂದ ಎರಡು ಮೂರು ಕಿತ ಬಂದಿದ್ಲು, ಶಾಂತಿ ಬಂದ ಬಂದ ಅಂತ. ಹೋಗಿ ಕೇಳೋಗು. ಇನ್ನು ಅಕ್ಕಪಕ್ಕ ಇರೋರು ನಾವು, ನಾವಾಗ್ದಿರಿ ಇನ್ಯಾರತ್ತಾರೆ. ಹಂಗೂ ಹೇಳ್ತೀಯ ಹಿಂಗೂ ಹೇಳ್ತೀಯ. ಅಯ್ಯ, ಕಾಲದಿಂದ ಇದೇ ಆಗೋಯ್ತಲ್ಲಮ್ಮ ನಿಂದು. ಏ ಕುಡಿತ ತಟ್ಟೆ, ಇನ್ನೇನ್ ಮಾಡ್ತೀಯ? ಇದ್ದಿದ್ದು ಒಬ್ಬಣ್ಣು ಕಳ್ಕೊಂಡ್ಲವಳು, ಇನ್ನೇನ್ ಮಾಡ್ತೀಯ? ನಾವೇ ಆಗ್ಬೇಕು ತಾನೇ ಅಕ್ಕಪಕ್ಕದಾಗಿರೋರು. ಇಂದ ಸೀರೆ ಚೆನ್ನಾಗದೆ, ನೀನೇ ಜಾಕೆಟ್ ಹೊಲ್ಸ್ಕೊಂಡಿರೋ ಉಟ್ಕ. ಏ ನನ್ ಕೇಳಿ ಬೇಡ ಮತ್ತ, ಏನ್ ನಿಂಗೆ ಕೊಟ್ಟಿರೋದವ್ರ? ನಂಗೆ ಬೇಡ ಬೇಡ. ಏನೋ ಮದುವೆ ಆದ ಫಸ್ಟ್ನೇ ಸತಿ ನಿಮ್ಮ ದೊಡ್ಡಮ್ಮನ ಕೈಯಿಂದ ಅರ್ಶಿನ ಕೊಟ್ಟವಳೆ, ಒಳ್ಳೇದಾಗ್ಲಿ ಕೊಡ್ತಾ, ನೀನೇ ಉಟ್ಕೊಂಡು ಅಂತೆ, ನಂಗೇನ್ ಬೇಡ. ಅದ್ನೇನೋ ಅಷ್ಟು ನಗ್ನಗ್ತಾ ಹೇಳ್ಕೊಡ್ತಾ? ಏ ಹೋಗೆ ಹೋಗ, ಅದೇ ಕೇಳ್ಕೊಂಡು ಬಿರಿನ್ ಹೊರಟ್ ಬಾ ಹೋಗೋ. ಸರಿ ಇರಮ್ಮ, ಹೋಗಿ ಕೇಳ್ಕೊಂಬರ್ತೀನಿ. ಏನೋ ಶಾಂತಿ ಎಲ್ಲೋಗಿರ್ಬೋದು, ಇಷ್ಟೊತ್ತಾಗಿ ಬಂದಿಲ್ಲಲ್ಲ.
ಉಮಾ, ಉಮಾ ಬಾರೆ. ಶಾಂತಿ ಎಲ್ಲೋಗಿದ್ದೆ? ಶಾಂತಿ ಎಲ್ಲೋಗಿದ್ದೆ? ಆವಾಗಿಂದ 2-3 ಸತಿ ಬಂದಿದ್ದೆ ಮನೆ ಹತ್ರಕ್ಕೆ. ಏನೋ ನಮ್ಮ ದೊಡ್ಡಮ್ಮನ ಮನೆ ಹತ್ರ ಹೋಗಿದ್ದೆ. ಏ ಅವ್ರೇನು ಅನ್ನಿಲ್ಲ ನಿನ್ನ? ಬಾರೇ ಬಾ, ಕೂತ್ಕೋ ಬಾ. ಅಲ್ಲೇ ಅವ್ರೇನು ಅನ್ನಿಲ್ಲ? ಎಷ್ಟೊಂದು ಧೈರ್ಯ ಇರ್ಬೇಕೆ, ಹೊರಟ್ಬಿಟ್ಟಿದ್ಯಲ್ಲ ನೀನು. ಅಂದಿರ ಇರ್ತಾರ ಉಮಾ ಅಂದ್ರು. ಇನ್ನೇನು ಮಾಡೋದು, ನಮ್ಮ ಕಡೆ ತಾನೇ ತಪ್ಪಿರೋದು, ಸುಮ್ಮನೆ ತಲೆ ಬಗ್ಸ್ಕೊಂಡಿದ್ದೆ. ಹೌದಾ, ಚೆನ್ನಾಗವ್ರ ಅಲ್ಲಿ ಮನೆ ಕಡೆ ಎಲ್ಲನೂ? ಹಾಂ ಹ್ಞೂ ಉಮಾ ಚೆನ್ನಾಗೈತೆ. ನಮ್ಮ ಅತ್ತಿಗೆ ಬರೀ ಲಾಯರಲ್ಲ, ಓದಿದ್ದಾಗೋಗಿರ್ಬೋದು. ಏನೋ ಟ್ರೈನಿಂಗ್ ಓದ್ತಾವಳ ಏನೋ ತಿಳಿದ್ ನಂಗೂ ಸರಿಯಾಗಿ. ಹೆಂಗೋ ಹೋಗಿದ ತಕ್ಷಣ ಮಾತಾಡ್ಸಿದ್ರಲ್ಲ. ಅಯ್ಯೋ ಎಲ್ಲಿ ಮಾತಾಡ್ಸಿದ್ರು ಉಮಾ, ನಮ್ಮ ಅಣ್ಣ ಕತ್ಲಿಟ್ಟು ಆಚೆಗೆ ನುಗ್ಗಕ್ಕೆ ಬಂದ. ಆಮೇಲೆ ನಮ್ಮ ದೊಡ್ಡಮ್ಮನು ನಮ್ಮ ಅತ್ತಿಗೆ ಎಲ್ಲನೂ ಬೇಡ ಹಂಗೆಲ್ಲ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿದ್ರು. ಏ ಅದೆಲ್ಲ ಸರಿ ಬಿಡು, ನೀನ್ಯಾಕೆ ಮನೆ ಹತ್ರ ಅಷ್ಟೊತ್ತಿ ಬಂದಿದ್ದಂತೆ, ಯಾಕೆ ಏನೇ ವಿಷಯ ಏನೈತೆ ಉಮಾ? ಹಾಂ ಶಾಂತಿ, ನನ್ನ ಕಷ್ಟ ನಿನ್ನ ಹತ್ರ ತಾನೇ ಆವತ್ತಿಂದ ಹೇಳ್ಕೊಳ್ಳೋದು. ಹ್ಞೂ ನಮ್ಮ ದೊಡ್ಡಮ್ಮನ ಇದ್ಲಲ್ಲ, ಅದೇ ನಾನು ಒಡವೆ ಎಲ್ಲ ಕೊಟ್ಟಿದ್ನಲ್ಲ, ಬರ್ತಾ ಇದ್ಲಲ್ಲ ನಮ್ಮ ಮನೆಗೆ ನಮ್ಮ ದೊಡ್ಡಮ್ಮನು, ಅವರು ಮಗಳು ಮೈದ್ನು ನನಗೆ ಫೋನ್ ಮಾಡಿಬಿಟ್ಟು ಹೆಂಗಂದ್ರೆ ಹಂಗೆ ಮಾತಾಡ್ತಾನೆ ಶಾಂತಿ, ಏನೇನೋ ಕೆಟ್ಟ ಕೆಟ್ಟ ಮಾತೆಲ್ಲ ಮಾತಾಡ್ತಾನೆ. ನನ್ನ ಮನ್ಸಿಗೆ ಜಾಸ್ತಿ ಬೇಜಾರತ್ತೈತೆ. ಸುಮ್ಮನೆ ಬಿಟ್ಟ ಅವನನ್ನ, ಸರಿಯಾಗಿ ಉಗಿಯೋಕ್ಕಾಗ್ಲಿಲ್ಲ. ಹಾಂ ಯಾರಂತೆ ನಿಮ್ಗೆ ಫೋನ್ ನಂಬರ್ ಕೊಟ್ಟಿದ್ದು? ಯಾರೋ ಏನೋ ಗೊತ್ತಿಲ್ಲ, ಫೋನ್ ಮಾಡಿ ಏನೇನೋ ಕೆಟ್ಟ ಕೆಟ್ಟ ಮಾತೆಲ್ಲ ಮಾತಾಡ್ತಾನೆ ಶಾಂತಿ. ಏನಂತೆ ಅವನ ಕಷ್ಟ, ಯಾಕೆ ನಿಂಗೆ ಫೋನ್ ಮಾಡ್ತಾ ಇರೋದು? ನನ್ನನ್ನು ಮದುವೆ ಆಗ್ದಿರ ಯಾರನ್ನೋ ಮದುವೆ ಆಗಿದ್ಯಾ? ನಾನು ನಿನ್ನ ಬಗ್ಗೆ ಇಲ್ಲದ್ದೆಲ್ಲನೂ ನಿನ್ನ ಮದುವೆ ಆಗಿರೋ ಹುಡುಗನಿಗೆ ಹೇಳ್ತೀನಿ, ನೀನು ಅಂಥವಳು ಇಂಥವಳು ಅಂತ ನಿನ್ನ ಬಗ್ಗೆ ಕೆಟ್ಟಾಗೆಲ್ಲ ಹೇಳ್ತೀನಿ, ನಿನ್ನ ಸಂಸಾರನ ಹಾಳು ಮಾಡ್ತೀನಿ ಅಂತ ಏನೇನೋ ಮಾತಾಡ್ತಾನೆ ಶಾಂತಿ. ನಂಗೆ ಜಾಸ್ತಿ ಭಯ ಆಗ್ತಾ ಇದೆ. ಏನು ಭೂಷಣ್ ಅವ್ರಿಗೆ ವಿಷಯ ಎಲ್ಲ ಗೊತ್ತಾದ್ರೆ ಅವ್ರು ಏನು ಅನ್ಕೊಳಲ್ಲ, ಓ ಇವ್ನು ಹೇಳ್ತಾ ಇರೋದೇನು ನಿಜನೇನೋ ಅಂತ ಅನ್ಕೊಳಲ್ಲ. ಅಖಿಲಮ್ಮ ಎಲ್ಲ ಹೋದ್ರಾ? ನೇಹ ಇಲ್ಲಿ? ನೇಹನು ಭೂಷಣ್ ಇಬ್ರು ಹೋದ್ರು. ನೇಹನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ನಾನು ಆಫೀಸ್ಗೆ ಹೋಗ್ತೀನಿ ಅಂತ ಅವ್ರು ಹೋದ್ರು. ನಂಗೆ ಜಾಸ್ತಿ ಭಯ ಆಗ್ತಾ ಇದೆ ಶಾಂತಿ. ಇವರು ಭೂಷಣ್ ಅವ್ರಿಗೆ ಏನಾದರೂ ಅವ್ನು ಹೇಳ್ಬಿಟ್ರೆ ಅವ್ರು ಬೇಜಾರು ಮಾಡ್ಕೊಳಲ್ಲ. ಒಳ್ಳೆ ಕೆಲಸ ಆಯ್ತಲ್ಲ, ಅವ್ನಿಗೆ ಫೋನ್ ನಂಬರ್ ಕೊಟ್ಟಿರೋದು ನಮ್ಮ ದೊಡ್ಡಮ್ಮನವರೇ ಅನ್ಕೊಂತೀನಿ, ಅವರೇ ಕೊಟ್ಟು ಇಷ್ಟೆಲ್ಲ ಮಾಡ್ತಾ ಇರೋದು. ನಾನು ಹಂಗೆ ಅನ್ಕೊಂಡಿದ್ದೀನಿ ಅವರೇ ಕೊಟ್ಟಿರೋದು, ಇಲ್ಲ ಅಂತಂದ್ರೆ ಯಾರು ಕೊಡ್ತಾರೆ? ಅವರೇ ಏನೋ ಕಿತಾಪತಿ ಮಾಡಿರೋದು. ಯಾಕೆ ಭಯ ಬೀಳ್ತೀಯ ಸುಮ್ಮನೆ? ಸಿಂಚು ಅಕ್ಕ ಇಲ್ಲ, ಸಿಂಚು ಅಕ್ಕಗೆ ಹೇಳಿದ್ರೆ ಸಿಂಚು ಅಕ್ಕ ಸರಿಯಾಗಿ ಹೇಳ್ತಾರೆ ಅವ್ರಿಗೆ. ಇಲ್ಲ ಸಿಂಚು ಅಕ್ಕಗೆ ಹೇಳೋಣ ಸರಿನಾ, ಅವನು ಫೋನ್ ಮಾಡಿ ಹೇಳ್ತೀನಿ ಅಂತ ಬೆದರಿಸ್ತಾನೆ, ಏನಾದರೂ ಫೋನ್ ಮಾಡಿ ಹೇಳ್ಬಿಡ್ತಾನೋ ಅಂತ ನನಗೆ ಭಯ. ನಾನು ಯಾವತ್ತೂ ಅವನ ಜೊತೆ ಮಾತಾಡಿಲ್ಲ. ನಮ್ಮ ಅಣ್ಣ ಇದಾಗ ಒಂದ್ಸತಿ ನಮ್ಮ ಮನೆಗೆ ಬಂದಿದ್ದಷ್ಟೇ, ಕುಡಿದ್ಬಿಟ್ಟು ಬಂದಿದ್ದ. ನಮ್ಮಣ್ಣ ಬಂದು ಬೈಕ್ ಕಳ್ಸಿದ್ರು. ಆಮೇಲೆ ನಮ್ಮ ದೊಡ್ಡಮ್ಮನ ಮಗಳು ಹೇಳ್ತಾ ಇದ್ಲು, ಉಮ್ಮನ್ ಕೊಟ್ಟು ಮದುವೆ ಮಾಡ್ರಿ ಮದುವೆ ಮಾಡ್ರಿ ಅಂತ. ಅದಕ್ಕೆ ಒಪ್ತಾ ಇರಲಿಲ್ಲ. ಇವಾಗ ನಂಗೆ ಭಯ ಆಗ್ತಾದೆ ಶಾಂತಿ. ಯಾಕೆ ಶಾಂತಿ, ಏನೋ ಎಲ್ಲ ಒಳ್ಳೇದಾಯ್ತಲ್ಲಪ್ಪ ಅಂತ ಅನ್ಕೊಳ್ಳೋಷ್ಟರಲ್ಲಿ ನನಗೆ ಒಂದೊಂದಾಗಿ ಒಂದೊಂದಾಗಿ ಹಿಂಗೆ ತೊಂದರೆಗಳಾಗ್ತವೆ. ನೀನು ಏನು ಭಯ ಪಡಬೇಡ. ಸಿಂಚು ಅಕ್ಕಗೆ ಅವ್ನ ಫೋನ್ ನಂಬರ್ ಕೊಟ್ಟು ಹೇಳೋಣ, ಹಿಂಗೆಲ್ಲ ಮಾಡ್ತಾವನೆ ನೋಡಿ ಅಕ್ಕ, ಏನು ತೊಂದರೆ ಕೊಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಸಿಂಚು ಅಕ್ಕ ವಿಚಾರಿಸ್ಕೊಂತಾರೆ. ನೀನು ಭಯ ಪಡಬೇಡ, ಸಿಂಚು ಅಕ್ಕ ಅವರೆಲ್ಲ ನಿಂಗೆ. ಹಾಂ, ನೀನು ಯಾಕೆ ಭಯ ಪಡ್ತಾ ಇದೀಯಾ? ಸುಮ್ಮನೆ ಇರು, ಭಯ ಪಡಬೇಡ ನೀನು. ಹಾಗಾದ್ರೆ ಸಿಂಚು ಅಕ್ಕಗೆ ಫೋನ್ ಮಾಡಲಾ? ಬೇಡ ಬೇಡ, ಫೋನೆಲ್ಲ ಮಾಡೋದು ಬೇಡ.
ಅವ್ರಿಗೇನು ಕೆಲಸ ಇರುತ್ತೆ ಏನೋ. ನಾವಿಬ್ಬರೇ ಒಂದು ಹೆಜ್ಜೆ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಬರೋಣ ಬಾ. ಎಷ್ಟು ದೂರ ಹೋಗ್ಬೇಕು ಹಂಗಂತೀಯ? ಹೋಗೋಣ ಸ್ಟೇಷನ್ ಹತ್ರ. ಹ್ಞೂ, ಹೋಗಿ ಹೇಳ್ಬಿಟ್ಟು ಫೋನ್ ನಂಬರ್ ಕೊಟ್ಬಿಟ್ಟು ಬರೋಣ. ಹ್ಞೂ ಸರಿ ಆಯಿತು. ಹಲೋ.
ಹಾಯ್ ಉಮಾ ಡಾರ್ಲಿಂಗ್, ಏನು ಮಾಡ್ತಾ ಇದೀಯಾ?
ಏಯ್, ನಿನಗೇನು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಹಾಂ, ನನಗೆ ಮದುವೆ ಆಗಿದೆ, ನನಗೆ ಯಾಕೆ ತೊಂದರೆ ಕೊಡ್ತಾ ಇದೆಯಾ ನೀನು?
ನಿನಗೆ ಮದುವೆ ಆಗಿದ್ರೆ ಡೈವರ್ಸ್ ಕೊಡಿಸ್ತಾ ಇದೆಯಲ್ಲ ನಿನ್ನ ಗಂಡನ ಕೈಲಿ ನಿನಗೆ. ಹಾಂ, ನಿನ್ನ ಗಂಡನ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ ನಾನು. ಅವ್ನಿಗೆ ಹೇಳ್ತೀನಿ ನಿನ್ನ ಮೇಲೆ ಇಲ್ಲ ಸಲ್ಲತ್ತೆಲ್ಲನೂ ಹೇಳ್ಬಿಟ್ಟು ಆಮೇಲೆ ನಿನಗೆ ಡೈವರ್ಸ್ ಕೊಟ್ಟು ನಿನ್ನ ಮದುವೆ ಆಗೋದೇ ನಾನು.
ಯಾರ ಶಾಂತಿ? ಅವನು ಮತ್ತೆ ಫೋನ್ ಮಾಡಿದ್ದಾನೆ ಶಾಂತಿ.
ಯಾರು ಪಕ್ಕದಲ್ಲಿರೋದು? ಹಾಂ, ನಿಮ್ಮ ಪಕ್ಕದ ಮನೇಲಿದ್ದಲ್ಲ ಶಾಂತಿ, ಬ್ಯೂಟಿಫುಲ್ ಶಾಂತಿ, ಅವಳೇನಾ?
ನನ್ನ ಬಗ್ಗೆ ಏನಾದರೂ ಮಾತಾಡೋ, ನನ್ನ ಫ್ರೆಂಡ್ ಬಗ್ಗೆ ಮಾತಾಡಿದ್ರೆ ನೀನು ಸುಮ್ಮನೆ ಬಿಡಲ್ಲ ಅಷ್ಟೇ.
ಕೋಪ ಮಾಡ್ಕೊಂಬೇಡ ಉಮಾ ಡಾರ್ಲಿಂಗ್, ಕೂಲಾಗಿರು ಕೂಲಾಗಿರು. ಏನೋ ನಮ್ಮ ಅತ್ತೆಗೆ ನಮ್ಮ ಅತ್ತಿಗೆಗೆ ಯಾರಿಗೋ ಪೊಲೀಸ್ ಡ್ರೆಸ್ ಹಾಕ್ಬಿಟ್ಟು ಬೆದರಿಸ್ಬಿಟ್ಟು ಒಡವೆ ತಗೊಂಡೋದಂತೆ. ಹಾಂ, ಆ ಒಡವೆ ಎಲ್ಲ ನಿನ್ನ ಹತ್ರಿಂದ ಹೆಂಗೆ ಇಸ್ಕೊಬೇಕು ಅಂತ ನನಗೆ ಗೊತ್ತು.
ಅವ್ರಿಗೆ ಯಾಕೋ ನಾನು ಪೊಲೀಸ್ ಡ್ರೆಸ್ ಹಾಕ್ಸ್ಲಿ? ಅವ್ರು ಪೊಲೀಸೇ.
ನನ್ನ ಹತ್ರ ಎಲ್ಲ ನಿನ್ನ ಕತೆ ಕಟ್ಟಬೇಡ, ನಾನು ನಿನ್ನ ಕತೆ ನಂಬಲ್ಲ. ನಾನಿವಾಗ ಹೋಗ್ತಾ ಇದ್ದೀನಿ, ಹೋಗಿ ನಿನ್ನ ಗಂಡನ್ಗೆ ಹೇಳ್ತೀನಿ ನನ್ನ ಜೊತೆ ಎಲ್ಲ ಸುತ್ತಾಡಿದ್ದಾಳೆ ಅಂತ.
ನಾನು ಯಾವಾಗ ನಿನ್ನ ಜೊತೆ ಬಂದಿದ್ದೆ? ನಾನು ಯಾವಾಗ ನಿನ್ನ ಜೊತೆ ಸುತ್ತಾಡ್ದೆ?
ನನಗೂ ನಿನಗೂ ಗೊತ್ತು ನೀನು ನನ್ನ ಜೊತೆ ಸುತ್ತಾಡಿಲ್ಲ ಅಂತ ಅವ್ರಿಗೆ ಗೊತ್ತಾಗಬೇಕಲ್ಲ. ಹಾಂ, ಅವ್ರಿಗೆ ನಿಜನೇ ಅಂತ ಹೇಳಿ ನಾನು ಹೇಗೆ ನಂಬಿಸ್ತೀನಿ ಅಂತ ನೋಡ್ತಾ ಇರೋ. ನಿಜನೇ ಇದೆಲ್ಲನೂ ಅಂತ ಹೇಳ್ತೀನಿ. ಹೋಗ್ತಾ ಇದ್ದೀನಿ ಇವಾಗ. ನನ್ನನ್ನೇ ಮದುವೆ ಆಗದೆ ಬೇರೆ ಒಂದು ಮದುವೆ ಆಗಿದೆಯಾ ನೀನು? ನಿನ್ನೆನಂತೂ ಸುಮ್ಮನೆ ಬಿಡೋದೇ ಇಲ್ಲ ನಾನು.
ಏಯ್, ಫೋನ್ ಕಟ್ ಮಾಡು ಫಸ್ಟ್, ಫೋನ್ ಕಟ್ ಮಾಡು. ನಡಿಯೇ ನಡಿ, ನಾನು ಹೇಳಿದ ಜಾಗಕ್ಕೆ ನಡಿಯೇ.
ಇವಾಗ ನೀನು ನನಗೆ ಒಂದು 5 ಲಕ್ಷ ದುಡ್ಡು ಕೊಟ್ಬಿಟ್ರೆ ನಾನಂತೂ ಸತ್ರು ನಿನ್ನ ತಂಟೆಗೆ ಬರಲ್ಲ. 5 ಲಕ್ಷ ದುಡ್ಡು ಕೊಡ್ತೀಯೋ ಇಲ್ಲ ಹೋಗಿ ನಿನ್ನ ಗಂಡನಿಗೆ ಎಲ್ಲ ವಿಷಯ ಹೇಳ?
ಏನು ವಿಷಯ ಇದೆಯೋ ನನ್ನ ಗಂಡನ ಹತ್ರ ನೀನು ಹೇಳಕ್ಕೆ? ಹಾಂ, ನೀ ಯಾರೋ ನನಗೆ ಗೊತ್ತಿಲ್ಲ, ನಾನು ಯಾರೋ ನಿನಗೆ ಗೊತ್ತಿಲ್ಲ. ಏನು ಹೇಳ್ತೀಯ ನೀನು?
ಅಲ್ಲೇ ಇರೋದು ಸಸ್ಪೆನ್ಸು. ಸಂಜೆ ನಿನ್ನ ಗಂಡ ಬರಲಿ, ಆಮೇಲೆ ಗೊತ್ತಾಗುತ್ತೆ ಎಲ್ಲ ವಿಷಯ ನಿನಗೆ.
ಏಯ್, ಹುಚ್ಚುಚ್ಚಾಗಿ ಏನೇನೋ ಮಾತಾಡ್ಬೇಡ ನೀನು. ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ ಅಷ್ಟೇ.
ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ ನೀನು? ಹಾಂ, ನಿನ್ನ ಕೈಲಿ ಏನೂ ಆಗಲ್ಲ. ಅವನು ನಿನ್ನನ್ನು ಬಿಟ್ಟು ಹೋಗ್ತಾನೆ ನೋಡು, ಆವಾಗ ಹೇಳ್ತೀನಿ ನಿನಗೆ.
ನನ್ನ ಗಂಡನ ಯಾಕೋ ನನ್ನನ್ನು ಬಿಟ್ಟು ಹೋಗ್ತಾನೆ? ಏಯ್ ಏ ಉಮಾ, ಫೋನ್ ಕಟ್ ಮಾಡು, ಕಟ್ ಮಾಡು. ಅವನ ಹತ್ರ ಏನು ಮಾತು? ಇರು, ನಿನ್ಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿರು.
ಏನು ಮಾಡ್ತೀಯಾ ನೀನು? ಏನು ಮಾಡ್ತೀಯಾ? ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ.
ಹೌದಾ? ಸರಿ ಆಯ್ತು ಇರು. ಫಸ್ಟ್ ಎದ್ದೇಳೆ, ಇಂಥ ಕೆಲ್ಸಗಳಿಗೆಲ್ಲ ತಡ ಮಾಡಬಾರ್ದು. ನಡಿಯ ಸ್ಟೇಷನ್ ಹತ್ರ. ಬಾ ಶಾಂತಿ, ಹೋಗೋಣ. ಇವ್ನು ನಿಂಗೆ ಬಿಟ್ರೆ ಅಷ್ಟೇ, ನಾ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇರ್ತಾನೆ. ಅದಕ್ಕೆ ನಾನು ಹೇಳ್ತಾ ಇರೋದು ನಡಿ ಅಂತ.